ವೀಕ್ಷಕರೇ ನಮಸ್ಕಾರ, ಸತ್ಯಧ್ವನಿ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತಗಳು. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ವೀಕ್ಷಕರೇ, ಕರ್ನಾಟಕವು ಹಲವಾರು ಇತಿಹಾಸವುಳ್ಳ ದೇವಾಲಯಗಳನ್ನು ಹೊಂದಿದೆ. ಅಂಥದ್ದೇ ಇತಿಹಾಸವುಳ್ಳ ದೇವಾಲಯದ ಬಗ್ಗೆ ನಾವಿಂದು ಹೇಳ ಹೊರಟಿದ್ದೇವೆ. ಧಾರ್ಮಿಕ ಮಹತ್ವವನ್ನು ಹೊಂದಿರುವ ಪ್ರಕೃತಿ ಸೊಬಗಿನ ತಾಣವೊಂದು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನಲ್ಲಿದೆ. ಅದೇ ಸ್ಕಂದಗಿರಿ. ಪುರಾಣದ ಪ್ರಕಾರ ಷಣ್ಮುಖಸ್ವಾಮಿ ತಾರಕಾಸುರನನ್ನು ಸಂಹರಿಸಿದ ನಂತರ ಶಿವನನ್ನು ಕುರಿತು ತಪಸ್ಸು ಮಾಡಿದಾಗ ಸೋಮೇಶ್ವರ ಪ್ರತ್ಯಕ್ಷನಾದ ಸ್ಥಳವಿದು. ಸೋಮೇಶ್ವರ ಇಲ್ಲಿ ಪಾರ್ವತ ಸಮೇತ ನೆಲೆಸಿದ್ದಾನೆ ಎಂಬ ನಂಬಿಕೆ ಇದೆ. ಇಲ್ಲಿ ಸೋಮೇಶ್ವರ ದೇಗುಲ ಇದ್ದು ಪ್ರತಿ ವರ್ಷ ವೈಶಾಖ ಮಾಸ ಪೂರ್ಣಿಮೆ ದಿನದಂದು ಜಾತ್ರೆ ನಡೆಯುತ್ತದೆ. ಈ ಕ್ಷೇತ್ರ 12ನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ಬೆಳಕಿಗೆ ಬಂದಿದೆ. ಇದು ಕ್ಷೇತ್ರದ ಧಾರ್ಮಿಕ ಹಿನ್ನೆಲೆ. ಆದರೆ ಈ ಕ್ಷೇತ್ರ ಅಷ್ಟಾಗಿ ಪ್ರವರ್ಧಮಾನಕ್ಕೆ ಬಾರದ ಕಾರಣ ಇದೊಂದು ಪ್ರವಾಸಿ ತಾಣ ಎಂಬುದು ಸಾಕಷ್ಟು ಜನರಿಗೆ ತಿಳಿದಿಲ್ಲ. ಪೂರ್ವ ಪಶ್ಚಿಮವಾಗಿ ಕೊಡಸೋಗೆಯಿಂದ ತೆರಕಣಾಂಬಿವರೆಗೂ ಹರಡಿರುವ ಬೆಟ್ಟದ ಸಾಲಿನ ಪಶ್ಚಿಮ ತುದಿಯಲ್ಲಿ ಪುರಾತನ ದೇವಾಲಯವಿದೆ. ಸುತ್ತಲೂ ಕಲ್ಲಿನ ಕೋಟೆ, ದೊಡ್ಡದಾದ ಬಸವನ ಬಾಗಿಲಿದೆ. ದೇವಾಲಯದ ಸುತ್ತಲೂ ಸುರಕ್ಷಿತ ಮತ್ತು ನೆಡುತೋಪು ಇದೆ. ಪಶ್ಚಿಮ ದಿಕ್ಕಿನಲ್ಲಿ ಸಾಲಾಗಿ ನೆಟ್ಟಿರುವ ಆಲ, ಮಾವು ಇತರೆ ಹೆಮ್ಮರಗಳಿದ್ದು ಹಸಿರು ಪರಿಸರ ಆಕರ್ಷಿಸುತ್ತದೆ. ಪ್ರವೇಶ ದ್ವಾರದ ಎಡ ಮತ್ತು ಬಲಭಾಗದಲ್ಲಿ ಪ್ರಕೃತಿ ದತ್ತವಾಗಿರುವ ಜಾರುಬಂಡೆಗಳಿವೆ. ಅಲ್ಲದೆ ಸರ್ವ ಋತುಗಳಲ್ಲೂ ಖಾಲಿಯಾಗದ ಕೊಳ ದೇವಾಲಯದ ಪೂರ್ವ ಭಾಗದಲ್ಲಿದೆ. ಪ್ರಕೃತಿ ನಿರ್ಮಿತ ಪ್ರದೇಶದಲ್ಲಿ ಮುಕ್ತವಾಗಿ ಓಡಾಡಲು, ಎಲ್ಲರೂ ಒಟ್ಟಾಗಿ ಕುಳಿತು ಕಾಲ ಕಳೆಯಲು ಹೇಳಿ ಮಾಡಿಸಿದ ಸ್ಥಳ. ಬೆಳಗ್ಗೆಯಿಂದ ಸಂಜೆ ತನಕ ದನಗಾಹಿಗಳು ಮತ್ತು ಭಕ್ತರ ಓಡಾಟ ಸಾಮಾನ್ಯವಾಗಿರುತ್ತದೆ. ಸಂಜೆ ನಂತರ ಪ್ರವೇಶ ನಿರ್ಜನವಾಗಿರುತ್ತದೆ. ಆದರೂ ಯಾವುದೇ ಸಮಸ್ಯೆ ಇಲ್ಲ. ಚಾಮರಾಜನಗರದಿಂದ 38 ಮತ್ತು ತಾಲೂಕು ಕೇಂದ್ರ ಗುಂಡ್ಲುಪೇಟೆಯಿಂದ ಇಲ್ಲಿಗೆ 10 ಕಿಲೋಮೀಟರ್ ದೂರವಿದೆ. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಥವಾ ಇನ್ಯಾವುದೇ ಖಾಸಗಿ ಬಸ್ಗಳಲ್ಲಿ ಬರುವ ಮಂದಿ ಸಿಂಗನಪುರದಲ್ಲಿ ಇಳಿದು
ಮೊಲ್ಲಯ್ಯನ ಹುಂಡಿ
ಕಂದೇಗಾಲ ಮಾರ್ಗವಾಗಿ 4 ಕಿಲೋಮೀಟರ್ ದೂರ ಕ್ಷೇತ್ರಕ್ಕೆ ಹೋಗಬೇಕು. ಕ್ಷೇತ್ರಕ್ಕೆ ಸಾರಿಗೆ ಸಂಚಾರದ ವ್ಯವಸ್ಥೆ ಇಲ್ಲದ ಕಾರಣ ಸ್ವಂತ ವಾಹನವಿದ್ದರೆ ಅನುಕೂಲ. ಸ್ಕಂದಗಿರಿಯಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿ ಪ್ರಸಿದ್ಧ ಗೋಪಾಲಸ್ವಾಮಿ ಬೆಟ್ಟ ಹಾಗೂ ಬಂಡೀಪುರ ರಾಷ್ಟ್ರೀಯ ಉದ್ಯಾನವೂ ಇದ್ದು ಪ್ರವಾಸಿಗರು ಅಲ್ಲಿಗೂ ತೆರಳಬಹುದು.
ಸತ್ಯಧ್ವನಿ, ಇದು ನಿಮ್ಮ ನಾಡಿನ ನಂಬಿಕಸ್ಥರ ಧ್ವನಿ.